ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿನ್ನವನ್ನು ಅಡ ಇಡೋದು ಅಥವಾ ಪದೇ ಪದೇ ಚಿನ್ನ ಅಡವಿಡುವಂತಹ ಒಂದು ಪ್ರಸಂಗ ಬಂದಿದೆ, ಅಥವಾ ಚಿನ್ನವನ್ನು ಅಡವಿಟ್ಟು ನಂತರ ಅದನ್ನು ಬಿಡಿಸ್ಕೊಂಡು ಬಂದಾಗ ಮನೆಯಲ್ಲಿ ಯಾವ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ, ಹಾಗೆ ಯಾರು ಚಿನ್ನವನ್ನು ಅಡ ಇಟ್ಟಿರ್ತೀರ ಅವರು ಸರಳವಾಗಿ ಯಾವ ಪರಿಹಾರಗಳನ್ನು ಮನೆಯಲ್ಲಿ ಮಾಡ್ಕೊಳ್ಬೇಕು ಅಂದರೆ, ಬೇಗ ಒಂದು ಚಿನ್ನವನ್ನು ಬಿಡಿಸ್ಕೊಳ್ಬೇಕು ಅಂದರೆ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಚಿನ್ನ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಎಲ್ಲರೂ ಕೂಡ ಇಷ್ಟಪಡ್ತೀವಿ. ಹಾಗೆ ಅದರಲ್ಲೂ ಮುಖ್ಯವಾಗಿ ಹೇಳೋದಾದರೆ ಮಹಿಳೆಯರಿಗಂತೂ ಚಿನ್ನ ಅಂದರೆ ಭಾರಿ ಇಷ್ಟ. ನಮ್ಮ ಕಷ್ಟಕಾಲದ ಸಂಗಾತಿ ಅಂದರೆ ಅದು ಚಿನ್ನ ಅಂತಲೇ ನಾವು ಬಹಳಷ್ಟು ಜನ ಭಾವಿಸಿರ್ತೀವಿ. ಹಾಗೆ ಅದು ಉಪಯೋಗಕ್ಕೂ ಕೂಡ ನಮಗೆ ಬರುತ್ತೆ. ಚಿನ್ನ ಇದ್ದರೆ ನಮ್ಮ ಒಂದು ಕಷ್ಟ ಕಾಲದಲ್ಲಿ ನಾವು ಅದನ್ನು ತೆಗೆದುಕೊಂಡೋಗಿ ಅಡ ಇಡೋದಾಗಿರ್ಬೋದು ಅಥವಾ ಮಾರೋದ್ರಿಂದ ನಮ್ಮ ಒಂದು ಕಷ್ಟ ಕಾಲದಲ್ಲಿ ಸಹಾಯ ಅಂತೂ ಆಗುತ್ತೆ. ನಾವು ಸಾಲವನ್ನು ಮಾಡೋಕ್ಕೆ, ಅದರಲ್ಲೂ ನಮ್ಮ ಒಂದು ಜ್ಯೋತಿಷ್ಯ ಪ್ರಕಾರವಾಗಿ ನೋಡಿದ್ರೆ ಜಾತಕದಲ್ಲಿ ಆರನೇ ಮನೆ ಅಂದರೆ ಸಿಕ್ಸ್ತ್ ಹೌಸ್ ಅಂತ ಏನು ಹೇಳ್ತೀವಿ, ಇದನ್ನು ಸಾಲದ ಮನೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಶತ್ರುವಿನ ಮನೆ ಅಂತ ಹೇಳಲಾಗುತ್ತೆ. ಆರೋಗ್ಯದ ವಿಚಾರವಾಗಿ ರೋಗದ ಮನೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಎಲ್ಲ ವಿಚಾರಗಳನ್ನು, ಹಾಗೆ ಲಿಟಿಗೇಷನ್ ಅಂತ ಹೇಳ್ಬೋದು, ಕೋರ್ಟು ಕಚೇರಿ, ಈ ಎಲ್ಲ ಕಾರಣಕ್ಕೂ ಕೂಡ ಖಂಡಿತವಾಗ್ಲೂ ಹಣವನ್ನು ವ್ಯರ್ಥವನ್ನು ಮಾಡೇ ಮಾಡ್ತೀವಿ. ಈಗ ಒಂದು ಹಾಸ್ಪಿಟಲ್ಗಾಗಿರ್ಬೋದು, ನಾವು ಹಣವನ್ನು ತೆಗೆದುಕೊಂಡೋಗಿ ಕಟ್ತೀವಿ, ಅಲ್ಲೂ ಕೂಡ ಸಾಲ ಆಗ್ಬೋದು. ಹಾಗೆ ಕೋರ್ಟು ಕಚೇರಿ ಕೇಸ್ ಇಂಥದ್ದನ್ನು ನಡೆಸೋಕ್ಕೂ ಕೂಡ ನಾವು ಹಣವನ್ನು ಕಳೆದುಕೊಳ್ತೀವಿ. ಜೊತೆಗೆ ಮುಖ್ಯವಾಗಿ ಸಾಲದ ಹೊರೆಯಿಂದ ಕೂಡ ನಾವು ಒಡವೆಗಳನ್ನು ತೆಗೆದುಕೊಂಡೋಗಿ ನಾವು ಇಡ್ತೀವಿ. ಹಾಗೆ ಲೋನ್ ಅಂತ ಹೇಳ್ಬೋದು, ಇದು ಕೂಡ ಆರನೇ ಮನೆಯೇ ಬರುತ್ತೆ. ಆರನೇ ಮನೆಯ ಅಧಿಪತಿಯ ಒಂದು ದಶಾ ಪ್ರಾರಂಭವಾದಾಗ ಅಥವಾ ಆರನೇ ಮನೆಯಲ್ಲಿರುವಂಥ ಗ್ರಹದ ಒಂದು ದಶೆ ಪ್ರಾರಂಭವಾದಾಗ ನಮಗೆ ಸಾಲವನ್ನು ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಅದು ಕೂಡ ಆರನೇ ಮನೆ ಆ್ಯಕ್ಟಿವೇಶನ್ಗೆ ಬಂದಾಗ ಖಂಡಿತವಾಗ್ಲೂ ನಾವು ಸಾಲವನ್ನು ಮಾಡ್ಕೊಳ್ತೀವಿ. ಇದು ಬಹಳಷ್ಟು ಜನರಿಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಕೂಡ ಇರಬಹುದು. ಹಾಗೆ ಸಾಲಕ್ಕೆ ಯಾವ ಒಂದು ಗ್ರಹಗಳು ನಮಗೆ ಪ್ರಚೋದನೆಯನ್ನು ಕೊಡುತ್ತೆ ಅಥವಾ ಒಂದು ಸಾಲಕ್ಕೆ ಇರುವಂಥ ಒಂದು ಗ್ರಹಗಳನ್ನು ನೋಡಿದಾಗ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮಂಗಳ ಗ್ರಹ ಋಣದ ಒಂದು ಬಾಧೆಯನ್ನು ಕಳೆಯೋಕ್ಕೆ ಮಂಗಳನ ಒಂದು ಸ್ತೋತ್ರವನ್ನು ಹೇಳಿ ಅಂತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಬರುತ್ತೆ, ನೀವು ನೋಡಬಹುದು. ಬಹಳ ಪ್ರಮುಖವಾಗಿ ಕೆಲವೊಂದು ಗ್ರಹಗಳನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ. ಮಂಗಳ ಗ್ರಹ ಅಂದರೆ ಸಾಲಕ್ಕೆ ಮಂಗಳ ಗ್ರಹ ಆಗಿರ್ಬೋದು. ಹಾಗೆ ಶುಕ್ರ ಗ್ರಹವನ್ನು ಕೂಡ ನಾವು ಒಂದು ಸಾಲವನ್ನು ಅಂದರೆ ಈಗ ಲೋನ್ ಅಂತ ಏನು ಹೇಳ್ತೀವಿ, ನಮಗೆ ಐಷಾರಾಮಿ ಜೀವನ ಅಥವಾ ಒಂದು ಕಾರ್ ತೆಗೆದುಕೊಳ್ಬೇಕು ಅಂತಂದರೆ ಲಕ್ಸುರಿ ಲೈಫ್ನ ನಾವು ಲೀಡ್ ಮಾಡಬೇಕು ಅಂದಾಗ ಕಾರನ್ನು ತೆಗೆದುಕೊಳ್ತೀವಿ, ಅದಕ್ಕೆ ಲೋನ್ ಮಾಡಿಸ್ಕೊಳ್ತೀವಿ. ಹಾಗಾಗಿ ದುಬಾರಿ ಕಾರುಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು ಅಥವಾ ದುಬಾರಿ ವಾಹನ ಅಂತಲೇ ಹೇಳ್ಬೋದು. ಹಾಗೆ ಒಂದು ಬಟ್ಟೆಗಳ ಖರೀದಿಯನ್ನು ಮಾಡೋದಾಗಿರ್ಬೋದು ಅಥವಾ ಒಟ್ಟಿನಲ್ಲಿ ನಮ್ಮ ಲಕ್ಸುರಿ ಲೈಫ್ ನಾವು ಹೇಗಿದ್ದೀವಿ ಅದನ್ನು ಹೆಚ್ಚಾಗಿ ನಮ್ಮ ಒಂದು ಲೈಫ್ನ ಆರಾಮದಾಯಕವಾಗಿ ಒಂದು ಐಷಾರಾಮಿ ಜೀವನವನ್ನು ನಾವು ಬದುಕಬೇಕು ಅಂದರೆ ಅದು ಶುಕ್ರನು ಕೂಡ ಮುಖ್ಯ ಕಾರಣನಾಗ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಲಕ್ಕೂ ಕೂಡ ಶುಕ್ರನು ಒಬ್ಬ ಕಾರಕ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ನಾವು ನಮಗೆ ಇದ್ಯಾವುದೋ ಗ್ರಹಗಳು ಇದ್ಯಾವುದೋ ವಿಚಾರ ಗೊತ್ತಿಲ್ಲ, ಆದರೆ ನಾವು ಸರಳವಾಗಿ ಈಗ ಒಂದು ಏನೋ ಒಂದು ಸಾಲ ಆಗಿದೆ, ನಾವು ಈಗ ಹೋಗಿ ಒಡವೆಯನ್ನು ತೆಗೆದುಕೊಂಡಿಟ್ಟಿದ್ದೀವಿ, ಹಾಗಾಗಿ ನಾವು ಅದನ್ನು ಪುನಃ ತೆಗೆದುಕೊಂಡು ಬಂದಾಗ ಯಾವ ಒಂದು ಕೆಲಸವನ್ನು ಮಾಡಬೇಕು ಅಂತ ನೋಡಿದ್ರೆ, ಮೊದಲನೇದಾಗಿ ನೀವು ಒಡವೆಯನ್ನು ತೆಗೆದುಕೊಳ್ಳೋಕ್ಕೂ ಮುಂಚೆ ಅಥವಾ ಒಡವೆಯನ್ನು ತೆಗೆದುಕೊಳ್ಳೋಕ್ಕೆ ಹೋದಾಗ ಆಗಾಗ್ಗೆ ಹೇಳೋದು ಶುಭ ಮುಹೂರ್ತದಲ್ಲಿ ಖರೀದಿಗಳನ್ನು ಮಾಡಿದಾಗ ಬಹಳನೇ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಚಿನ್ನವನ್ನು ತೆಗೆದುಕೊಳ್ಳೋಕ್ಕೆ ಶುಕ್ರವಾರ ಆಗಿರ್ಬೋದು, ಹಾಗೆ ಗುರುವಾರಗಳು ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ನಕ್ಷತ್ರಗಳಲ್ಲಿ ನಾವು ಪುಷ್ಯ ನಕ್ಷತ್ರದಂದು ನಾವು ಚಿನ್ನವನ್ನು ಖರೀದಿಯನ್ನು ಮಾಡಿದಾಗ ನಮಗೆ ಇನ್ನೂ ಹೆಚ್ಚಾಗಿ ಸಂಪತ್ತನ್ನು ಗಳಿಸೋಕೆ, ಹಾಗೆ ಅಭಿವೃದ್ಧಿಯನ್ನು ಪಡೆಯೋಕೆ ಮತ್ತು ಹಣದ ಮೂಲದಲ್ಲಿ ನಮಗೆ ಸಹಾಯ ಆಗೋಕೆ ಈ ಒಂದು ನಕ್ಷತ್ರ ನಮಗೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಚಿನ್ನವನ್ನು ಖರೀದಿಯನ್ನು ಮಾಡೋಕೆ ಶುಭ ನಕ್ಷತ್ರ ಶುಭ ಮುಹೂರ್ತದಲ್ಲಿ ಖರೀದಿ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಗುಳಿಕ ಕಾಲದಲ್ಲಿ ಹೆಚ್ಚಾಗಿ ಚಿನ್ನವನ್ನು ಖರೀದಿಯನ್ನು ಮಾಡಿದ್ರು ಕೂಡ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ಗುಳಿಕ ಕಾಲದ ಒಂದು ವಿಶೇಷ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಗುಳಿಕ ಕಾಲದಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಪುನಃ ಪುನಃ ಆ ಕೆಲಸವನ್ನು ಮಾಡುವಂಥ ಯೋಗವನ್ನು ನಮಗೆ ಗುಳಿಕ ಕಾಲ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಚಿನ್ನವನ್ನು ಖರೀದಿಯನ್ನು ಮಾಡೋದ್ರಿಂದ ಈ ಒಂದು ಸಮಯದಲ್ಲಿ ಪುನಃ ನಾವು ಚಿನ್ನವನ್ನು ಖರೀದಿ ಮಾಡುವಂತಹ ಯೋಗವೂ ಕೂಡ ನಮಗೆ ಕೂಡಿ ಬರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವೇನಾದರೂ ಚಿನ್ನವನ್ನು ಖರೀದಿಯನ್ನು ಮಾಡೋರಿದ್ರೆ ಈ ಒಂದು ಶುಭ ಮುಹೂರ್ತಗಳಲ್ಲಿ ನೀವು ನೋಡಿಕೊಂಡು ಖರೀದಿಯನ್ನು ಮಾಡಬೇಕಾಗುತ್ತೆ. ಇನ್ನು ಈಗಾಗಲೇ ನಾವು ಖರೀದಿಯನ್ನು ಮಾಡಿದ್ದೀವಿ, ಚಿನ್ನವನ್ನು ಕೂಡ ಯಾವುದೋ ಒಂದು ಕಾರಣಾಂತರಗಳಿಂದ ಅಡವನ್ನು ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಂಡು ಬರಬೇಕು ಅಂತ ಅನ್ನೋರು ಅಷ್ಟಮಿ ತಿಥಿಗಳಲ್ಲಿ ಅಥವಾ ನೀವು ಚಿನ್ನವನ್ನು ಅಡವಿಟ್ಟ ಮೊದಲ ಕಂತು ನೀವೇನು ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ ಅಥವಾ ಲೋನ್ ನೀವೇನು ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಮೊದಲ ಒಂದು ಮಂಗಳವಾರದ ದಿನ ನೀವು ಆ ಸಾಲವನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿ. ಇದರಿಂದ ಸಾಲ ಬೇಗ ತೀರುವಂಥ ಒಂದು ಅವಕಾಶ ನಿಮಗೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಂಗಳನನ್ನು ಋಣಕ್ಕೆ ಒಂದು ಕಾರಕ ಅಂತ ಹೇಳಲಾಗುತ್ತೆ. ಋಣ ಬಾಧೆಯನ್ನು ನಿವಾರಣೆಯನ್ನು ನಾವು ಮಾಡ್ಕೊಳ್ಬೇಕು ಅಂದರೆ ಸಾಲವನ್ನು ಬೇಗ ನಾವು ತೀರಿಸ್ಕೊಳ್ಬೇಕು ಅಂದಾಗ ಮಂಗಳವಾರದಂದು ನಾವು ಹಣವನ್ನು ಕೊಟ್ಟು ನಾವು ಮೊದಲನೇ ಒಂದು ಕಂತನ್ನು ಆ ಒಂದು ವಾರದಲ್ಲಿ ಕೊಡೋದ್ರಿಂದ ನಮಗೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಹಾಗೆ ಅಷ್ಟಮಿ ತಿಥಿಗಳಲ್ಲಿ ನೀವು ಲಕ್ಷ್ಮಿಯ ಪೂಜೆಗಳನ್ನು ಮಾಡೋದ್ರಿಂದ ಬಹಳಷ್ಟು ಶುಭ ಫಲವನ್ನು ನಿಮಗೆ ತಂದುಕೊಡುತ್ತೆ. ಹಾಗಾಗಿ ಯಾವ ರೀತಿ ಪೂಜೆ, ಖಂಡಿತವಾಗ್ಲೂ ಆಡಂಬರದ ಪೂಜೆ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಲಕ್ಷ್ಮಿಯ ಮಂತ್ರಗಳನ್ನು ಹೇಳೋದಾಗಿರ್ಬೋದು. ಮೊದಲನೇದಾಗಿ ಶುಕ್ರವಾರದಂದು ಮನೆಯನ್ನು ಗಂಜಲವನ್ನು ಹಾಕಿ ಪ್ರೋಕ್ಷಣೆಯನ್ನು ಮಾಡಿ ಸಂಪೂರ್ಣವಾಗಿ ಪ್ರತಿ ಶುಕ್ರವಾರ ಅಥವಾ ಅಷ್ಟಮಿಗಳಲ್ಲಿ, ಜೊತೆಗೆ ಅಮಾವಾಸ್ಯೆ ತಿಥಿಗಳಲ್ಲಿ ಮತ್ತು ಹುಣ್ಣಿಮೆ ತಿಥಿಗಳಲ್ಲಿ ನೀವು ಮನೆಯನ್ನು ಹೆಚ್ಚಾಗಿ ದಿನಾಲೂ ಸ್ವಚ್ಛವಾಗಿಟ್ಕೊಳ್ಳಿ. ಆದರೆ ಈ ಒಂದು ತಿಥಿಗಳಲ್ಲಿ ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಿ ನಂತರ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಸಂಜೆ ವೇಳೆ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಹಾಗೆ ಲಕ್ಷ್ಮಿಯ ಮಂತ್ರಗಳನ್ನು ಹೇಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಈಗ ಹೋಗಿರುವಂಥ ಅಷ್ಟು ಒಡವೆ ಬಂದ್ಬಿಡುತ್ತೆ ಅಂತ ಹೇಳೋಲ್ಲ, ಆದರೆ ಅದನ್ನು ಬಿಡಿಸ್ಕೊಳ್ಳೋಕೆ ನಿಮಗೆ ಒಂದು ಸಹಾಯ ಆಗೋ ರೀತಿಯಲ್ಲಿ ಹಣ ಒದಗುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಣ ಸ್ಟ್ರಕ್ ಆಗಿರ್ಬೋದು ಅಥವಾ ಇನ್ನೊಂದು ಆದಾಯ ನಿಮಗೆ ಹೆಚ್ಚಾಗಿ ಬರೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಜ್ಯೋತಿಷ್ಯ ಆಗಲಿ ಪರಿಹಾರಗಳನ್ನಾಗಲಿ ನಾವು ಸಾಧ್ಯ ಆದಷ್ಟು ನ್ಯಾಚುರಲ್ ಆಗಿ, ಅಂದರೆ ನಮ್ಮ ಶ್ರಮ ಹಾಗೆ ನಮ್ಮ ಒಂದು ಕರ್ಮವನ್ನು, ಅಂದರೆ ನಮ್ಮ ಕೆಲಸವನ್ನು ಕೂಡ ನಾವು ಮಾಡಬೇಕಾಗತ್ತೆ. ಹಾಗೆ ಒಂದು ಆಚರಣೆಗಳನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ನಮಗೆ ಅದರಲ್ಲಿ ಯಶಸ್ಸು ಸಿಗುತ್ತೆ. ಅದನ್ನು ಬಿಟ್ಟು ನಾವು ಯಾವುದೋ ಒಂದು ಮಂತ್ರ ಹೇಳಿ ಅಥವಾ ಯಾವುದೋ ಒಂದು ಪೂಜೆಯನ್ನು ಮಾಡೋದ್ರಿಂದ ನೀವು ನಾಳೆ ಕೋಟ್ಯಾಧಿಪತಿ ಆಗ್ತೀರಾ ಅಂದರೆ ಅದು ಖಂಡಿತವಾಗ್ಲೂ ಸುಳ್ಳು. ಹಾಗಾಗಿ ನಿಮ್ಮ ಸ್ವಪ್ರಯತ್ನ ಏನಿದೆ ಅದು ಖಂಡಿತವಾಗ್ಲೂ ಮಾಡಬೇಕು. ಜೊತೆಗೆ ದೇವರ ಅನುಗ್ರಹ ಹಾಗೆ ಒಂದು ಗ್ರಹಗಳ ಆಶೀರ್ವಾದವು ನಮಗೆ ಸಿಗಬೇಕು. ಹಾಗಾಗಿ ತುಪ್ಪದ ದೀಪಗಳನ್ನು ಮನೆಯಲ್ಲಿ ಹಚ್ಚಿ ಸರಳವಾಗಿ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಅಷ್ಟಮಿ ತಿಥಿಯಂದು ಹಾಗೆ ಶುಕ್ರವಾರಗಳಲ್ಲಿ, ಹುಣ್ಣಿಮೆ ತಿಥಿಗಳಲ್ಲಿ ಹಾಗೆ ಅಮಾವಾಸ್ಯೆ ತಿಥಿಗಳಲ್ಲಿ ಸಂಜೆ ವೇಳೆ ಆಚರಣೆಯನ್ನು ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಹಾಗಾಗಿ ನಿಮಗೆ ಒಂದು ಹಣಕಾಸಲ್ಲಿ ಸಹಾಯ ಆಗೋ ರೀತಿಯಲ್ಲಿ ಅನುಕೂಲ ಅಂತೂ ಆಗುತ್ತೆ. ಇದರಿಂದ ನೀವು ನಿಮ್ಮ ಸಾಲವನ್ನು ಬೇಗ ತೀರಿಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಇದರ ಜೊತೆಗೆ ಋಣಮೋಚಕ ಮಂಗಳ ಸ್ತೋತ್ರವನ್ನು ಕೂಡ ಹೇಳೋದ್ರಿಂದ ಕೂಡ ನಿಮಗೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಹಾಗೆ ಮೊದಲನೇದಾಗಿ ನೀವು ತಿಳ್ಕೊಳ್ಳಿ, ಯಾವುದೇ ಪೂಜೆ ಆಗಲಿ ವ್ರತಗಳನ್ನಾಗಲಿ ನೀವು ನಿಮ್ಮ ಒಂದು ಉದ್ದೇಶವನ್ನು ಸರಿಯಾಗಿ ಒಂದು ಉದ್ದೇಶ ಇಟ್ಕೊಂಡು ಹಾಗೆ ಒಂದು ಭಕ್ತಿಯಿಂದ ಆಚರಣೆಯನ್ನು ಮಾಡಿದಾಗ ಮಾತ್ರ ಫಲ ಸಿಗೋದು. ಹಾಗೆ ನಮ್ಮಲ್ಲಿ ದುಡ್ಡಿದೆ ಅಂತ ಹೇಳಿ ಹೇಗೋ ಒಂದು ಆಡಂಬರಕ್ಕಾಗಿ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಬದಲಾಗಿ ಮನೆಯಲ್ಲಿ ಸರಳವಾಗಿ ಪೂಜೆಗಳನ್ನು ಮಾಡ್ಕೊಳ್ಳಿ, ಮಂತ್ರ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡ್ಕೊಳ್ಳಿ. ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಸಾಲವನ್ನು ತಂದು ಪೂಜೆಯನ್ನು ಮಾಡೋದ್ರಿಂದ ಈಗ ಬಹಳಷ್ಟು ಜನ ವರಮಹಾಲಕ್ಷ್ಮಿ ವ್ರತ ಆಗಿರಲಿ ಅಥವಾ ಪೂಜೆಯನ್ನು ಮಾಡೋದ್ರಿದ್ರೆ ಆಡಂಬರಕ್ಕಾಗಿ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಸಾಲವನ್ನು ಮಾಡಿ ಒಂದು ಹಣವನ್ನು ತಂದು ಹಬ್ಬವನ್ನು ಮಾಡ್ತಾರೆ ಅಥವಾ ಒಂದು ವ್ರತಗಳನ್ನು ಮಾಡ್ತಾರೆ. ಈ ರೀತಿ ಮಾಡಿದಾಗ ನಮಗೆ ಖಂಡಿತವಾಗ್ಲೂ ಅದರಿಂದ ಶುಭ ಫಲ ಅಂತೂ ಸಿಗಲ್ಲ, ಪುನಃ ಸಾಲ ವೃದ್ಧಿಯಾಗುವಂತಹ ಸಂಭವಗಳು ಹೆಚ್ಚಾಗುತ್ತೆ. ಹಾಗಾಗಿನೇ ಆಡಂಬರವನ್ನು ಮಾಡಬೇಡಿ, ಬದಲಾಗಿ ಉದ್ದೇಶಪೂರ್ವಕವಾಗಿ ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಯಥಾಶಕ್ತಿಯೇ ಪೂಜೆ ಪುನಸ್ಕಾರಗಳ ಆಚರಣೆಗಳನ್ನು ಮಾಡ್ಕೊಳ್ಳಿ. ಇನ್ನು ಚಿನ್ನವನ್ನು ನಾವು ಮನೆಗೆ ತೆಗೆದುಕೊಂಡು ಬಂದಿದ್ದೀವಿ. ಹಾಗಾಗಿ ಯಾವ ರೀತಿ ಒಂದು ಕೆಲಸವನ್ನು ಮಾಡಬೇಕು, ಚಿನ್ನವನ್ನು ತೆಗೆದುಕೊಂಡು ಬಂದ ನಂತರ ನಾವು ಯಾವ ಒಂದು ಕೆಲಸವನ್ನು ಮಾಡಬೇಕು ಅಂತ ನೋಡಿದ್ರೆ, ನಾವು ಚಿನ್ನವನ್ನು ತೆಗೆದುಕೊಂಡು ಬಂದ ನಂತರ ಅರಿಶಿನದ ನೀರಲ್ಲಿ ಆ ಒಡವೆಗಳನ್ನು ಅದ್ದಿ ಇಡಬೇಕಾಗತ್ತೆ. ಹಾಗೆ ಸ್ವಲ್ಪ ಗೋಮೂತ್ರವನ್ನು ಕೂಡ ಆ ಅರಿಶಿನದ ನೀರಲ್ಲಿ ಹಾಕಿ ನಮ್ಮ ಒಡವೆಗಳನ್ನು ಇಡಬೇಕಾಗತ್ತೆ. ನಂತರ ಅದನ್ನು ಶುದ್ಧ ಮಾಡಿ ತೆಗೆದುಕೊಂಡು ಬಂದು ಒಂದು ಬಟ್ಟಲು ಅಥವಾ ಒಂದು ಕಲಶ, ಅಂದರೆ ತಾಮ್ರ ಆಗಿರಲಿ ಅಥವಾ ಹಿತ್ತಾಳೆ ಆಗಿರಲಿ, ಪ್ಲೇಟ್ಗಳನ್ನಾದರೂ ಆಗಿರಲಿ, ನೀವು ಅದರಲ್ಲಿ ಇಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ ಲಕ್ಷ್ಮಿಯ ಬಳಿ ಹಾಗೆ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಒಡವೆಯನ್ನು ಇಟ್ಟು ದೇವಿಯ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಷ್ಟೋತ್ತರವನ್ನು ಕೂಡ ಹೇಳ್ಕೊಳ್ಬೋದು ಅಥವಾ ಲಕ್ಷ್ಮೀ ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಹಾಗೆ ದೇವರಿಗೆ ಒಂದು ಕೃತಜ್ಞತೆ ಅಂತ ಹೇಳ್ತೀವಲ್ಲ, ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ತೀವಲ್ಲ, ಈ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ. ಹಾಗೆ ನಿನ್ನ ಆಶೀರ್ವಾದದಿಂದ ಸಿಕ್ಕಿರುವಂಥ ಒಂದು ಒಡವೆ ಆಗಿರಲಿ ಅಥವಾ ಹಣ ಆಗಿರಲಿ, ಒಂದು ಕಳೆದುಕೊಳ್ಳುವಂಥ ಒಂದು ಸಂದರ್ಭ ನಮಗೆ ಬರದೇ ಇರಲಿ. ಹಾಗೆ ಪುನಃ ಒಡವೆಯನ್ನು ತೆಗೆದುಕೊಂಡು ಹೋಗಿ ಅಡ ಇಡುವಂಥ ಪ್ರಸಂಗ ನಮಗೆ ದೊರಕದೇ ಇರಲಿ ಅಂತ ಹೇಳಿ ದೇವಿಯ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಆ ಒಂದು ಒಡವೆಯನ್ನು ತೆಗೆದುಕೊಂಡೋಗಿ ತಿಜೋರಿಯಲ್ಲಿ ಇಡಬೇಕಾಗತ್ತೆ. ಈ ಪ್ರಕಾರವಾಗಿ ನೀವು ಒಂದು ಒಡವೆಯನ್ನು ಎಲ್ಲಾದರೂ ಅಡ ಇಟ್ಟರೆ ಅಥವಾ ಒಂದು ಒಡವೆಯನ್ನು ಖರೀದಿಯನ್ನು ಮಾಡೋದಿದ್ದರೆ ಶುಭ ಮುಹೂರ್ತದಲ್ಲಿ ಖರೀದಿಯನ್ನು ಮಾಡಿ. ಹಾಗೆ ನೀವು ಹಣವನ್ನು ಅಥವಾ ಸಾಲವನ್ನು ತೀರಿಸೋದಿದ್ರೆ ಗುಳಿಕ ಕಾಲದಲ್ಲಿ ಹಣದ ಅಂದರೆ ಸಾಲದ ಮೊತ್ತದ ಜೊತೆ ಸ್ವಲ್ಪ ಹೆಚ್ಚಾಗಿ ಹಣವನ್ನು ಸೇರಿಸಿ ನೀವು ಕೊಡೋದ್ರಿಂದ, ಅಂದರೆ ಬಡ್ಡಿಯನ್ನು ಮಾತ್ರ ನೀವು ಕಟ್ಕೊಂಡು ಹೋಗ್ತಿರ್ತೀರ ಅಲ್ವಾ, ಹಾಗಾಗಿ ಬಡ್ಡಿಯ ಜೊತೆ ಸ್ವಲ್ಪ ಅಸಲನ್ನು ಸೇರಿಸಿ ನೀವು ಮೊದಲನೇ ಒಂದು ಕಂತನ್ನು ಮಂಗಳವಾರ ಕಟ್ಟಿ, ಹಾಗೆ ಮಂಗಳವಾರದಂದು ಋಣಮೋಚಕ ಮಂಗಲ ಸ್ತೋತ್ರವನ್ನು ಹೇಳಿ, ಹಾಗೆ ಅಷ್ಟಮಿ ತಿಥಿಯಲ್ಲಿ, ಹುಣ್ಣಿಮೆ ತಿಥಿಗಳಲ್ಲಿ, ಹಾಗೆ ಅಮಾವಾಸ್ಯೆ ತಿಥಿಗಳಲ್ಲಿ, ಶುಕ್ರವಾರಗಳಲ್ಲಿ ಲಕ್ಷ್ಮಿಯ ಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಆಚರಣೆಯನ್ನು ಮಾಡಿ, ನಂತರ ಒಂದು ಹಣಕಾಸು ಸೌಲಭ್ಯ ಆದಮೇಲೆ ನೀವು ಒಂದು ಆ ಒಡವೆಯನ್ನು ಬಿಡಿಸ್ಕೊಂಡು ಬಂದು ನಂತರ ಪೂಜೆಯನ್ನು ಮಾಡಿ. ಇದರಿಂದ ನಿಮ್ಮ ಒಂದು ಒಡವೆ ಪುನಃ ಅಡವಿಡುವಂಥ ಪರಿಸ್ಥಿತಿ ಕೂಡ ಬರಲ್ಲ. ಇದು ಸರಳವಾದ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೋದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗಾಗಿ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು sanatanavaani ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.